ಯವ್ವ ಗೌಡ್ತ್ಯಾರ, ಯಾವತ್ತೂ ನಿಮ್ಮ ಮುಖ ಕಮಲ್ದಂಗ ಅರಳುತ್ತ. ಇಂದ ಯಾಕೋ ಮುಖ ಸಾಪಕ್ ಮಾಡ್ಯಾರಿಲ್ಲ ಯಾಕ?
ಬಂಗಾರದಂತ ನನ್ನ ಗಂಡಗ ಆ ಮಾಟ್ಗಾರ್ತಿ ಬರ್ತಿದ್ದಾಗ ಮಾಟ ಮಾಡ್ಸ್ಯಾಳ ಮದ್ದರ್ದಾಳ ಒಂದು ತಿಳಿದಂಗ ಆಗೈತ ನಂಗ.
ಯವ್ವ ಗೌಡ್ತ್ಯಾರ, ನೀವು ಹೆಣ್ಣ, ಆಕಿನೂ ಹೆಣ್ಣ, ನೀವು ಗೌಡ್ತಿ ಗರ್ತಿ ಗಂಗವ್ ಯವ್ವ ನೀವು. ಆಕಿ ಅದೆಲ್ಲ ಬ್ಯಾಡ ಬಿಡವ್ವ, ಬ್ಯಾಡ ಬೇಡ ಅದನ್ನೆಲ್ಲ. ಅಂದಂಗ ಯವ್ವ, ಇವತ್ತ ಕಬ್ಬಿನ ಪರದಾಗ ನವಿಲ ಗರಿ ಬಿಚ್ಚಿ ಕುಣದಾಡಾಕತೈತ್ರಿ. ಯವ್ವ ಬಿತ್ತು ಬೇ, ಆ ಕುಣ್ಯಾಕತ್ತಿದ್ದ ನವಿಲ ಹಳ್ಳಕ್ಕೆ ಬಿತ್ತ, ಮಣಿ ಮುರಿತ, ಮಣಿ ಮುರಿದ ಮೂರಾ ಬಟ್ಟಿ ಮಾಡ್ತೀವಿ.
ನೀವು ಭಾಳ ಚಲೋ ಅದಿರಿ. ಸಿಟಿಯಿಂದ ಬಂದು ಹಳ್ಳಿಯೊಳಗೆ ಹೆಂಗೋ ಏನಂಥೇಳಿ ನಾವು ಭಾಳ ಗಾಬರಿಯಾಗಿದ್ವಿ. ಆದ್ರೆ ನಾವು ಬರ್ತಿದ್ದಂಗೆ ಎಲ್ಲ ವ್ಯವಸ್ಥೆ ಮಾಡಿದ್ರಿ. ಇರಾಕ್ ಮನಿನೂ ಆಯಿತು, ಮನೆ ಸಂತಿನೂ ಆಯಿತು. ನಿಮ್ಮ ಋಣ ನಾ ಹೆಂಗೆ ತೀರಿಸ್ಲಿ?
ನೀನು ನೋಡಿದ ಮ್ಯಾಲ ನೀ ನನ್ನಕಿನ ಪಾರು. ನಾ ಪಾರು ಅಂದ್ರೆ ನಿಂಗೇನು ತ್ರಾಸಿಲ್ಲ ಅಲ್ಲ?
ತ್ರಾಸ ಯಾಕಾಕೈತಿ? ನಿಮ್ಮ ಪ್ರೀತಿ ಮುಂದೆ ಏನು ಕರೆದ್ರೂ ಓಕೆನೆ. ಅದ್ರಾಗ ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದಾಗಲೇ ನಾನು ನನ್ನ ಮನಸ್ಸು ಕೊಟ್ಟೀನಿ.
ನೀ ಏನು ಕೇಳ್ತಿ ಕೇಳು, ಆದರೆ ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಆ ನಿನ್ನ ನಗು, ಆ ನಿನ್ನ ಕಣ್ಣೋಟ ನೋಡ್ತಾ ಇದ್ರೆ ನನಗೆಲ್ಲ ಹುಚ್ಚ ಹಿಡ್ಸೈತೆ ಪಾರು. ಆದ್ರೆ ನಮ್ಮಿಬ್ಬರ ಸಂಬಂಧಕ್ಕೆ ನಿಮ್ಮ ಅಣ್ಣ ಸಿಟ್ಟಾದ್ರೆ?
ಸಿಟ್ಟೇನು ಬಂತು? ಅವನಿಗೂ ಒಪ್ಪಿಗೆ ಐತಿ. ಆದ್ರೆ ನಿಮ್ಮ ಹೆಂಡತಿ ನಾನು ನೋಡಿದ್ರೆ ಸಿಟುಕ್ತಾಳ.
ಗಂಡನ ಹಾಸಿಗೆ ಹಂಚ್ಕೊಂಡಿದ್ದ ಮ್ಯಾಲ ಸಿಟ್ಟು ಸಹಜ. ಆದ್ರೆ ಆಕಿಗೆ ನಾ ಹೇಳ್ತೇನೆ, ನೀ ಬಂಗಾರದಂಗದಿ. ಹೌದು, ಬಂಗಾರ ಅಂದಮೇಲೆ ನನಗೊಂದು ನೆನಪಾತು. ನಿನ್ನ ಕೊಳಾಗ ಒಂದು ಬಂಗಾರ ಇಲ್ಲ, ಕಲ್ಲಿನ ಕಾಣತೈತಿ. ಅದಕ್ಕೆ.
ಚಪಾತಿ ಪಾಂಡು ಠಕ್ ಬುಳ್ಳಿ ಟಾಂಗು ಚಪಾತಿ ಪಾಂಡು. ಯಾಕ್ರಿ ಮಾಮಾರ? ಅಲ್ಲ ಅಲ್ರಿ ಗೌಡ್ರ, ಏನ್ ಒಳ್ಳೆ ಮಜಾ ಮಾಡ್ಕೋತ ಕೂತಾರಲ್ಲ. ನಾ ಇಲ್ಲಿ ಬರಬಾರ್ದಾಗಿತ್ತು, ನಿಮಗ ಯಾವುದೋ ಶಿವಪೂಜಾ ಕಡ್ಡಿ ಬಿಟ್ಟ ಹಂಗಾತ್ರಿ. ಅಲ್ರಿ ಮಾಮಾರ, ನಮ್ಮ ತಂಗಿ ನಿಮ್ಮ ಪಲಂಗ್ ಮೇಲೆ ಕುಂಡಿರ್ಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು.
ಅಣ್ಣ, ನೀ ಬಿಜಾಪುರಕ್ಕೆ ಹೋಗ್ತೀನಿ ಅಂದಿದ್ಲ?
ಹೋಗ್ತೀನಿ ತಂಗಿ, ಅದ ನೀವು ಹೊಸ ಮೊಬೈಲ್ ಒಂದು ತೊಗೊಂಡ್ ಬಾ ಅಂತ ಹೇಳಿದ್ದಿ, ಮತ್ತು ನನ್ನ ಕಡೆ ರೊಕ್ಕಿಲ್ಲ, ಎಲ್ಲಿಯೂ ತರ್ಲಿ ವಾ. ಮೊದ್ಲ ಪರಿಸ್ಥಿತಿ ಸುಮಾರು ನಂದು.
ಬೀಗ್ರ, ಹೊಸ ಮೊಬೈಲ್ ತಗೋರ್ದ್ರಿ?
ಹಾಂ ಹ್ಞೂ ರೀ, ಒಂದು ಹೊಸ ಮೊಬೈಲ್ ಬೇಕಾಗಿತ್ತು ರೀ.
ಹೌದ್ರಿ, ಮೊನ್ನೆ ಕಬ್ಬಿನ ಫ್ಯಾಕ್ಟ್ರಿದು 50,000 ರೂಪಾಯಿ ಬಂದವು
ಹಾಂ ಹೇ
ತೋರಿ.
50,000 ಯಾವ ಸೆಟ್ ತರೋಣತ್ರಿ ಬೀಗ್ರ?
ಹಾಂ, ಅದು ಸೇಬು ಹಣ್ಣಿನ ಕಂಪ್ನಿದು ಐತ್ರಲ್ಲ ಮೊಬೈಲ್,
ಹಾಂ, ಆ್ಯಪಲ್ ಸೆಟ್, ಆ್ಯಪಲ್ ಸೆಟ್ ಭಾಳ ಚಲೋ ಆತ್ ಬಿಡ್ರಿ, ಭಾಳ ಚಲೋ ಆತ್ರಿ ತಂಗಿ.
ಅದ್ರ ತೋರಿ.
ಈಗ ಈಗ ಎಮ್ಮೆ ಹಿಂಡಾಕ್ತೈತಿವ, ಹಿಂಡ್ಕೊಳ್ಳು ಹಸನಾಗಿ ತರೋ ಬಿಟ್ಟತ್.
ಹ್ಞೂ
ಈಗ ನಾ ಬಿಜಾಪುರಕ್ಕೆ ಹೋಗಿ ಬರ್ಲೇವ?
ಆಯ್ತಣ್ಣ, ಹೋಗ್ಬಾ.
ಹಾಂ ಆಯ್ತಪ್ಪ, ನಾ ಒಂದು ಮೊಬೈಲ್ ಒಂದು ಹೊಸ ತರತನ.
ರೀ, ಫ್ಯಾಕ್ಟ್ರಿ ಅವರು ಎರಡನೇ ಕಂತಿಂದು ಕಬ್ಬಿನ ಬಿಲ್ ಕೊಟ್ಟಾರಲ್ಲ, ಎಲ್ಲಿ?
ಹ್ಞೂ ಕೊಟ್ಟಾರಲ್ಲ. ಏ ಹುಚ್ಚ, ಊಟ ಮಾಡತ್ತದಿ, ಬಡ ಬಡ ಮಾರ.
ನಾ ಕೇಳಿದ್ದು ಕಬ್ಬಿನ ರೊಕ್ಕ ಎಲ್ಲಿ ಅಂತ ಕೇಳ್ಯಾರ.
ಕೊಟ್ಟಾರು, ನನಗೆ ಎದಕ್ಕೋ ಬೇಕಾಗಿತ್ತು ಬಳಸೀನಿ.
ಒಂದ್ ರೂಪಾಯಿನೂ ನಂಗೆ ಹೇಳಲಾರ್ದ ಖರ್ಚು ಮಾಡ್ತಿರ್ಕಿಲ್ ನೀವು. ಈಗ ನಂಗೆ ಎದ್ಕೋಬೇಕಾಗಿತ್ತು ಬಳಸಿನಂದ್ರ ಹೆಂಗ್ರಿ ಹಿಂಗಾದ್ರ?
ಏಯ್, ನನ್ನ ರೊಕ್ಕ, ನನ್ನ ಮನೆ, ನನ್ನ ಹೊಲ, ಅದ್ರ ನನಗೆ ಕೇಳೋ ಅಧಿಕಾರ ಇಲ್ಲ.
ಯವ್ವ ತ್ವಾಳ ಬಂದತಿವ ತ್ವಾಳ. ಯವ್ವ ನಾ ಊಟ ವಾಲ್ಯವ.
ಏ ಇರಪ್ಪ, ನೀ ಸುಮ್ ಊಟ ಮಾಡಿ ನೀನ. ರೀ, ನಿಮಗ ಮತ್ತ ಆ ಮಿಟಕ್ಲಾಡಿ ಟೀಚರ್ಗ ಏನ್ ಸಂಬಂಧ?
ಏಯ್, ಅದೆಲ್ಲ ಯಾಕೆ ನಿನಗ? ಉಣ್ಣಾಕ ಕಮ್ಮಿಲ್ಲ, ಉಡಾಕ ಕಮ್ಮಿಲ್ಲ, ಸೋಮ್ ಮುಚ್ಕೊಂಡ್ ಬಿದ್ದೀರ.
ನಾನು ನೋಡಾಕತ್ತೀನಿ, ಆಕಿ ಬಂದ್ 15 ದಿನ ಆಗಿಲ್ಲ, ಅವಾಗಿಂದ ನಿಮ್ ನಡ್ತಿನ ಚೇಂಜ್ ಆಗೈತಿ. ಖರೆ ಹೇಳ್ರಿ, ಯಾರಕಿ?
ಏ, ಅದನ್ನೆಲ್ಲ ಕೇಳಕ್ ನೀ ಯಾರ?
ಯವ್ವ ಬಣಿಗೆ ಬೆಂಕಿ ಬಿದ್ದತಿ, ದಗ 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 ಉರಿದು ಸುಟ್ಕೊಂಡು ಹೋಗತ್ತೇನ.
ಏ ಹುಚ್ಚುಳಿ ಮಗನ, ಉಣಾಕತ್ತೇನ ಉಂದ ಎದ್ದು ಹೋಗ ಮಂಗ್ಯ ನನ್ನ ಮಗನ.
ತೋಳ್ ಹಸ್ಕೊಂಡಂಗ ದಿನಾ ಬೆಳಗಾದ್ರ ಅಕ್ಕಿ ಮನ್ಯಾಗ ಇರ್ತೀರಿ, ಅಕ್ಕಿ ಮನ್ಯಾಗ ಉಣ್ತೀರಿ, ಮತ್ತ ಅಕ್ಕಿ ಮನ್ಯಾಗ ಮಲ್ಕೋತೀರಿ, ಅಕ್ಕಿ ಜೋಡನೆ ನಗಾಡುದು. ಏನ್ ಅಕ್ಕಿ ಒಬ್ಬಾಕ್ ಮನ್ಯಾಗ ಅದ ಅನ್ನೋದ ಮರ್ತೀರಿ ನೀವು. ಖರೆ ಹೇಳ್ರಿ, ರೊಕ್ಕ ಎಲ್ಲ ನೀವು ಅಕ್ಕಿ ಕೊಡತ್ತೀರಿಲ್ಲ?
ಏ, ಇದು ನನ್ನ ಮನಿ, ನಿನ್ನ ಕಟ್ಕೊಂಡಾನಿ, ಆಕಿನ ಇಟ್ಕೊಂಡಾನಿ. ಸಹನದಿಂದ ಎಲ್ಲ ಹೇಳ್ತಾರೆ, ಹೆಂಗ್ ಇರ್ತಾರ ಹಂಗ ಇರು ಅಂತಾರ ಇರುದ, ಇಲ್ಲ ಗಂಟು ಮುಟ್ಟಿ ಕಟ್ಕೊಂಡ ಹೋಗ್ತಾ ಇರ.
ಯವ್ವ, ಅವಂಗ ರಣದ್ ಬಡ್ದತಿ, ರಣದ್ನ ವಾಸನೆ ಮನ್ಯಾಗ ಹೊಕ್ಕತಿ. ಅವ ಈಗ ಹಪ ಹಪ ಅಂತೇಳಿ ಹಪ ಸಿಗ್ತಾನ. ಅದಕ್ಕೆ ನೀ ಅಳ್ಬ್ಯಾಡ ಬೇ ಗೌಡ್ಶಾನಿ, ನೀ ಒಟ್ಟ ಅಳ್ಬ್ಯಾಡ ಯವ್ವ. ನಾ ಬರ್ತೀನಿ ಬೇ ಗೌಡ್ಶಾನಿ, ಬರ್ತೀನಿ ಯವ್ವ, ಬರ್ತೀನಿ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ.
ಟೀಚರವ್ವ, ನಮ್ಮ ಊರ್ ಪಾಡ ಐತ್ರಿ.
ಪಾಡಿಲ್ಲಂದ್ರೇನು, ಬಾಳು ಸಾವ್ಕಾರ ಅದಾರಲ್ಲ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರ.
ಅವಂಗೂ ಪಾಡಾಗೈತಿ, ನಿಮಗೂ ಚಲೋ ಹಸಿ ಎತ್ತೈತಿ. ರೊಕ್ಕದ ಹಸಿ ಒಣಗೋ ಮಠ ಬಿಡುವುದಿಲ್ಲ. ಇನ್ನು ಅವನು ಬಿಸಿ ಆರೋ ತನಕ ತಣ್ಣಗಾಗೋದಿಲ್ರಿ.
ಏ ಹುಚ್ಚ, ಏನ್ ಮಾತಾಡತ್ತಿ ಖಬರದಿಲ್ಲ?
ಕಬರ್ ಐತ್ರಿ ಕರೆ, ಆ ಗಬ್ರನ್ ಕಿಸೆ ಖಾಲಿ ಆಗೋ ತನಕ ವ್ಯಾಪಾರ ಮಾಡ್ರಿ. ಕಡೀಕ ಒಂದ ಬಂದಾಗತೈತಿ. ಹತ್ತಿತ್ ನೋಡ್ರಿಪ್ಪ ಹಣಗಾಲ, ಚರಿಗೆ ನೀರ ಚರಗಾಲ ಚೆಲ್ತು ಶಿವಪ್ಪ. ಆ ಶಿವ ತಲಿ ಮ್ಯಾಗ ಒಬ್ಬಕಿನ ತೊಡಿ ಮ್ಯಾಗ ಒಬ್ಬಕಿನ ಇಟ್ಕೊಂಡು ಕಟ್ಕೊಂಡು ದೇವರಾದ. ಇವ್ರು ಸಾವ್ಕಾರ ದಾರುದಾದ. ಸಾವ್ಕಾರ ಹೋಗಿ ಒಂದು ಗಾಂಧಿ ನೋಟ, ನಾ ಹೋಗೇ ಬರ್ತೇನೆ.
ಏ ಹುಚ್ಚ, ನನ್ನೊಂದು ನನಗೆ ಹತ್ತೈತಿ, ಇನ್ನೊಂದೊಂದು ನನಗೆ ನಡೆ.
ಅಲ್ರಿ, ಆಟ ಈಗ ಶುರು ಆಗೈತಿ. ಈ ಆಟ ನೋಡ್ಲಾರ್ದ ಹಂಗ ಹೋಗುತ್ತೀರೇನ್ರಿ ನನಗ?
ಏ ಹೊಡಸ್ಕೋತೀಯ?
ಹಾ.
ಅವಾಗ್ಯಾಕ್ ಹೊಡಿತೀರಿ? ಅವ ಹುಚ್ಚ ಮನುಷ್ಯ ಅದಾನ. ಈಕಿ ನೋಡ್ರಿ, ಈಕಿ ಬಂದ್ 15 ದಿನ ಆಗಿಲ್ಲ, ಏನ್ ಮಾಟ ಮಾಡ್ಸ್ಯಾಳ ನಿಮಗ ಊರ್ ಮಾಟ್ಗಾತಿ.
ಏ ಯಾರಿಗ್ ಮಾಟಗಾತಿ ಅನ್ನತಿ? ನನ್ಗೆ ಅಂತಿ? ನಾ ಅಲ್ಲ, ನೀ ಮಾಟಗಾತಿ.
ಇಂಥ ಬಜಾರಿ ಕೂಡ ನನ್ ಜಗಳ ಮಾಡ್ಕೊಂಡ್ ಕುಂಡ್ರಕ್ ಆಗಂಗಿಲ್ಲ. ಸೀದಾ ನೀರ್ ತಗೋರಿ, ಕೈಕಾಲ್ ಮರಿ ತಕೊಂಡ್ ಒಳಗ್ ಬರ್ರಿ, ಊಟ ಮಾಡಂತ್ರ. ಮತ್ ಹಂಗ ನಿಮ್ಗೆ ಇಷ್ಟ ಅಂತ ಕ್ಯಾರ ಮಾವಿನ ಹಣ್ಣಿನ ಸಿಕರ್ಣಿ ಮಾಡೀನಿ.
ಬಾಳುಮಮ್ಮ ತಗೋ, ನನ್ ನೀರ್ ತಗೊಂಡು ಸೀದಾ ನಮ್ಮನಿಗ್ ಬರ್ರಿ. ಪಾಂಡು ಅಣ್ಣ ನಿಮ್ಗಿಷ್ಟ ಅಂತ ಚಿಕನ್ ತರ್ಸಿ ಅಡ್ಗಿ ಮಾಡ್ಸ್ಯಾನ.
ಹಾ, ಬಂದ್ 4 ದಿನದಾಗ ನನ್ ಗಂಡ ನಿನಗ್ ಮಾಮ ಅದ್ನ ರೀ. ಇದ ನೀರ್ ತಗೊಂಡ ಒಳಗ್ ಬರ್ರಿ. ಈಗಿದೆ ಹಚ್ಚಿರಿ ಸೊಗ್ಲಾರ್ ಸುಬ್ಬಿದ.
ಏ ಯಾರ್ ಸೊಗ್ಲಾಡಿ? ನೀ ಸೊಗ್ಲಾಡಿ. ಪಾಪ ಬಾಳು ಮಮ್ಮ, ಅವನಿಗೇನು ಗೊತ್ತಾಗಂಗಿಲ್ಲ ಅಂತ ಹೇಳಿ ಹೊಲ್ದಾಗ ಬೆಳೆದಿದ್ದೆಲ್ಲ ಆದಾಯ ತಗೊಂಡು ನಿನ್ ತವ್ರ ಮನಿಗ್ ಕಳ್ಸಿ ಅವ್ನ್ ನುಣ್ಣಗೆ ಬೋಳ್ಸಾಕತ್ತಿ.
ಹೋಪ್ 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 ಮಾಮಾರ, ಯಾಕೆ ಟೆನ್ಷನ್ ತೊಗೊಂಡ್ ಜಗಳ ತೊಗೊಳಕ್ತೀರಿ? ಎರಡು ಮನಿ ನಿಮ್ಮ ಅದಾವಲ್ರಿ.
ನಿಮ್ಗೂ ಮಾಮಾರ?
ಹೌದು, ಮತ್ತೆ ಯಾರ ಮನಿ ಇಷ್ಟ ಆಕತಿ ಅಲ್ಲಿ ಮಾಮಾರ್ ಹೋಕಾರು. ಮಾಮಾರ, ನಮ್ಮ ತಂಗಿ ಮನಿ ನಿಮ್ಗೆ ಇಷ್ಟ ಅನ್ಸ್ವತ್ತನ್ರಿ ಮತ್ತೆ?
ನನಗ ದಯವಿಟ್ಟು ಒಂದ್ ನಿಮಿಷ ಟೈಮ್ ಕೊಡ್ರಿ.
ನನ್ನ ಜೀವನದಾಗ ಹೊಸ ರೂಪ ಕೊಟ್ಟಕ್ಕಿ ಪಾರು, ನನ್ನ ಮನಿತನ ಉಸಿರಾಗಿ ನಿಂತಕ್ಕಿ ಸರ್ಸು. ಆದ್ರ ಮನಸ್ಸು ಕತೆ ಕಿಶೋರ ಇದ್ರ ಮನಸ್ಸಿಗೂ ಆನಂದ. ಕಟ್ಕೊಂಡಿಕೇರಿ ನನ್ನ ಬಿಟ್ಟು ಯಾರದಾರು, ಆದ್ರ ಇಟ್ಕೊಂಡಕ್ಕಿನ ಆಳ್ಬೇಕು.
ಹುಚ್ಚಾದಿಪ್ಪ ಹುಚ್ಚಾದೆ. ಚರ್ಮದ ಅಂದಕ್ಕ ಬೆಂಕ್ ಬಿನ್ನಾನಕ ಒನಪು ಒಯ್ಯಾರ್ಕ ಎಟ್ಟು ದಿನ ಇರ್ತಾಳಪ್ಪ ಆಕಿ ಇಟ್ಕೊಂಡಾಕಿ. ವಿಚಾರ ಮಾಡಿ ನೋಡ, ಸುಖ ಎಟ್ಟು ದಿನದಪ್ಪ ಅದು, ಭಾಳ ದಿನದಲ್ಲ. ಅದಕ್ಕೆ ಹೇಳ್ಯಾರ, ಹೆಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವ್ರು ಕೋಟಿ ಕೋಟಿ, ನಿನಗಾಗಿ ಸತ್ತವ್ರು ಒಬ್ಬರನ್ನು ಕಾಣಿ ಗುಹೇಶ್ವರ ಆತ. ಅಲ್ಲಮ ಪ್ರಭುಗಳು ಬಸವಾದಿ ಪ್ರಥಮೂರ್ತಿ ಹೇಳ್ಯಾರ. ಅಂತ ತಿಕ್ಕೋತೇವೆ ತಿಕ್ಕೋಪ, ಏನು ನಾ ಹೇಳಿನ?
ಏ ಹುಚ್ಚ.
ನಾ ಹುಚ್ಚ.
ನಡ್ರಿ ಮಾಮಾರ, ಹಂಗಾರ ನಮ್ಮ ತಂಗಿ ಕೈ ಅಂದ್ ಹೆಂಗೂ ಚರಿಗೆ ತಗೊಂಡರಿ, ಚಿಕನ್ ತಂದನಿ ಫಸ್ಟ್ ಕ್ಲಾಸ್ ಸಂಡೇ ಐತ್ರಿ ಇವತ್ತ, ಚಿಕನ್ ಮಾಡಿ ನಡ್ರಿ ಊಟ ಮಾಡಕ್ತಾರ. ನಡ್ರಿ ಮಾಮ.
ಯವ್ವ ಅಳಬ್ಯಾಡ ಬೇ, ಯವ್ವ ಅಳಬ್ಯಾಡ. ಆ ನಮ್ಮ ಸಾವ್ಕಾರ ಮೊದಲಿನಂಗೆ ಉಳ್ದಲ್ಲ. ಆ ಟೀಚರ್ ಅವನ ಮಾತಿಗೆ ಮರಳಾಗ್ಯಾನ. ಕರೆ ಕರೇನ ಯವ್ವ ಅವನ ತಲ್ಯಾಗ ಮದ್ದು ತುಂಬ್ಯಾಳಕಿ.
ನಮ್ಮ ನಸೀಬ ಬಾಳ್ ಖರಾಬ್ ಐತಿ ಹುಚ್ಚಿರಪ್ಪ. ಇವ್ರಿಬ್ರು ಹಿಂಗ ಬಿಟ್ರ ನನ್ನ ಮನ್ತನನ ನಿಂಗೆ ನೀರ್ ಕುಡಿತಾರ ಇವ್ರಿಬ್ರು. ಹುಚ್ಚಿರಪ್ಪ, ನೀವೊಂದ್ ಕೆಲ್ಸ ಮಾಡ, ನನ್ ತವ್ರ ಮನಿಗ್ ಹೋಗ್ಯಾರ, ಇಲ್ಲಿ ನಡ್ಯಾಕತ್ತಿದ್ ವಿಷಯ ಎಲ್ಲ ನಮ್ಮ ಅಪ್ಪನ ಮುಂದೆ ಹೇಳ್ಕ್ಯಾರ, ಅವಸರ ನಮ್ಮ ಅಪ್ಪನ ಕರ್ಕೊಂಡ್ ಬಂದ್ಬಿಡ್ತಿ.
ಆಯ್ತ್ರಿ ಯವ್ವ, ನಿಮ್ಮ ಮಾತಿಗೆ ಒಪ್ಕೋತನ. ಯಾಕಂದ್ರೆ ನಿನ್ನ ಕೈಯಾರೆ ತುತ್ತು ಅನ್ನ ಉಂಡಾನಿ, ಅದಕ್ಕೆ ಈ ನಿಮ್ಮ ಸಂಕಟ ನೋಡೋದಾಗವತ್ತು ನನಗೆ. ಆಯ್ತ್ರಿ ವಾ, ನಾ ಹೋಗ್ತೀನಿ, ಹೋಗಿ ಕರ್ಕೊಂಬರ್ತೇನೆ ರೀ. ಆಯ್ತ್ರಿ ವಾ, ನನ್ನ ಗಾಡಿ ಚಾಲೂ ಹಾಕ್ತೀವಿ, ಬುಡೋಲ್ ಚಾಲೂ ಮಾಡಿ ನೋಡಿ, ಬುಲೆಟ್ ಚಾಲೂ ಮಾಡ್ತೀನಿ ನೋಡು.
ಬರ್ರಿ.
ಯಾಕೋ ಹಳೆಯ ಫೋನ್ ಹಚ್ಚಿಲ್ಲ, ಒಟ್ಟ ಫೋನ್ ಹಚ್ಚಿಲ್ಲ, ಹಬ್ಬಕ್ಕೆ ಮಗಳನ್ನ ಕಳ್ಸಿಲ್ಲ.
ನಾನು ಫೋನಿಗೆ ಹಚ್ಚವ, ನನಗೂ ಹಚ್ಚಲ್ಲ. ಮತ್ತು ಏನು ಮಾಡತ್ತಾರೋ, ದಗದ ಏನೋ ಜೋರಾಯ್ತು.
ಯಾಕೆ ನಾಳೆ ಹೋಗ್ಯಾರ ಬರೋಣ.
ನಮಸ್ಕಾರ ರೀ ಗೌಡ್ರ ಬೀಗ್ರ. ಏನು ಅಲ್ರಿ, ನಿಮ್ಮ ಮಗಳು ಹೆಂಗದಾಳು ಏನದಾಳು ಏನಾಗೈತಿ ವಿಚಾರ ಮಾಡಂಗಿಲ್ಲ ಅನ್ರಿ?
ಯಾಕೋ ಏನಾಗೈತಿ?
ಏನಾಗುದೇನ್ರಿ, ನೀವು ಹಗಲೆಲ್ಲ ಹೋಗೋದು ಬರೋದು ಮಾಡ್ರಿ ಗೊತ್ತಾಗತ್ರಿ. ಆದ್ರೆ ನೀವು ಒಟ್ಟ ಸನೇಕ ಹಾಯ್ವಾರಿ.
ಅದನ್ನ ಮಾತಾಡಿದೆವು ನನ್ನ ಮಗನ ಜೋಡಿ ಈಗ.
ಇದ ಮಾತಾಡತ್ತಿದ್ವಿ ನಾವು, ನಾವರೇ ಹೋಗಿ ಬರ್ನು ಅಂತೇಳಿ ಅನ್ನತ್ತಿದ್ವು.
ಹಾಂ, ನಾಳೆ ಹೋಗ್ಯಾರ ಬರೋಣ ಅಂತೇಳಿ ಮಾತಾಡತ್ತಿದ್ದೀವಿ.
ಅದನ್ನ ಹೇಳಕ್ಕೆ ಬಂದನೀಗ. ನಿಮ್ಮ ಮಗಳ ಕಣ್ಣೀರನ್ನ ಎತೆ ಕತ್ತಿ ನಾನು ನೋಡಕ್ಕೆ ಆಗವಲ್ತ್ರಿ.
ಹಾಂ
ಏನಾಗೈತಿ?
ಏನಾಗೋದು ರೀ? ಆಗೋದೇನೈತಿ? ಆಗೋದೆಲ್ಲ ಆಗಿ ಹೋಗೈತೆ. ನಿನ್ನ ಮಗಳು ಗೌಡ್ ಶಾಣೆ ಇತ್ತಾಳೆ, ಮನ್ಯಾಗ ಕುಂತ್ಸೇವಿ.
ಹಾಂ,
ಆಕೆ ಮನ್ಯಾಗ ಇರುದ ಅವ. ಹ್ಞೂ,
ಏನು ಚಂದಂಗೆ ಹೇಳಿ, ಏನು ತಿಳಿವಲ್ಲ ನಮಗೆ.
ಚಂದಂಗೆ ಅಂದ್ರೆ ಇಟ್ಟು ತಿಳಿಯಂಗಿಲ್ಲನ್ರಿ ನಿಮ್ಗೆ? ಹಾಂ, ಅಲ್ಲ, ಗೌಡ್ ಶಾಣೆಯಾಗಿ ಆಕಿ ಮನ್ಯಾಗ ಇರಕಿ ಗೌಡಾಗೆ ಇನ್ನೊಬ್ಬಾಕಿ ಜೋಡಿ.
ಏ ಏನು ಹೇಳತ್ತಿದೀನಿ?
ಏ
ಹಾ
ನೋಡಪ್ಪ, ನಾ ಇದ್ದದ್ದು ಹೇಳಾಕ್ತೇನೆ, ಇದ್ದದ್ದು ಹೇಳ್ರ ಎದೆಗೆ ಬಂದು ಒದ್ರತ್ತ. ನನ್ನ ಮಾತು ಕೇಳ್ರಿ. ಹ್ಞೂ
ಅಲ್ಲೋ, ನಮ್ಮ ಮಾವ ಅಂತವಲ್ಲ, ಏನು ಹೇಳತ್ತಿದೀನಿ?
ನೋಡಪ್ಪ, ಆ ಗೌಡ್ ಶಾನಿ ಕಣ್ಣೀರು ನೋಡಾಕ ನನಗೆ ಆಗಲಿಲ್ಲ. ಇಟ್ಟಕ್ಕೂ ಕಣ್ಣಾರ್ಲೆ ನೋಡೇನೆ. ಆಕಿ ಇಟ್ಕೊಂಡಕ್ಕಿ ಕೈಯಂದು ಪ್ಲಾಸ್ಟಿಕ್ ಚರಿಗೆ ನೀರು ಕುಡ್ದ ಕರೆ, ಎಂಥ ಸ್ಟೀಲಿನ ಚರಿಗೆ, ಅಂಥ ಸ್ಟೀಲಿನ ಚರಿಗೆ ನೀರು ಕುಡ್ದಲ್ಲಿ ನಿನ್ನ ಹಳೆಯ ಗೌಡಪ್ಪ.
ಏ ಹುಚ್ಚು ಮಗನ, ಏನು ಹೇಳ್ತೇವ?
ನಾವು ಹೋಗಿ ಬರ್ತೀವೋ, ನಡಿಯ ಕಡೆ.
ಏ.
ಹುಚ್ಚ ಹೇಳಿದ ನಿತ್ತಳಾಕಿ, ಹುಚ್ಚ ಹೇಳಿದ ನಿತ್ತಳಾಕಿ, ಹುಚ್ಚ ಹುಚ್ಚ ನುಗ್ಗಿಸ್ತೀರಿ, ಬಡಿತೀರಿ. ಹೋಗಿ ನೋಡ್ರಿ, ಗೊತ್ತಾಗತ್ತೆ ಮಕ್ಕಳ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೊಂದು ಹೊಸ ಪ್ರಯತ್ನ ಮಾಡತ್ತೀವಿ. ಟೈಟಲ್ ಏನಪ್ಪ ಅಂತಂದ್ರೆ ಇಟ್ಕೊಂಡಾಕಿ ಇರುತ್ತಾನ ಕಟ್ಕೊಂಡಾಕಿ ಕಡಿತನಕ ಅಂತೇಳಿ.
ಸೊ ಟೈಟಲ್ ತಕ್ಕಂಗೆ ಕತಿನೂ ಭಾಳ ಚಂದದ, ನಿಮಗೆಲ್ಲ ಇಷ್ಟ ಆಗ್ತೈತಿ. ಎಪಿಸೋಡ್ ವೈಸ್ ಮಾಡತ್ತೀವಿ. ಸೊ ಎಲ್ಲರೂ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, Balu Pawar Comedy ಅಂತ ಹೇಳ್ಬಿಟ್ಟು ಅವ್ರ ಚಾನಲ್ಗೆ ಹಾಗೆ ಸಪೋರ್ಟ್ ಮಾಡಿರಿ. Thank you.